ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕಿಂದ ಇವಾಗ ನಡೀತಾ ಇರೋ ಯುದ್ಧನ ನಿಲ್ಲಿಸ್ಬೋದಾ? ನಮ್ಮ ಭಾರತ ಆಮೇಲೆ ಪಾಕಿಸ್ತಾನ ನಡುವಿನ ಯುದ್ಧವನ್ನು ನಾವು ನಿಲ್ಸೋಕ್ಕಾಗತ್ತಾ? ಓಕೆ, ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ವಿಚಿತ್ರ ಆಗ್ಬೋದು ನಿಮಗೆ. ನ್ಯೂಸ್ ನೋಡಿ ನೋಡಿ ನನಗೆ ತುಂಬ ಟೆನ್ಷನ್ ಆಗ್ತಾಯಿದೆ. ಇನ್ನೂ ನಡೀತಾನೇ ಇದೆ ಯುದ್ಧ. ಆದರೂ ನಮ್ಮವ್ರ ಕಡೆ ಯಾರಿಗೂ ಏನೂ ಆಗಿಲ್ಲ. ಆದರೆ ನಮ್ಮ ಸೈನಿಕರಿಗೆ ಸ್ವಲ್ಪ ಸ್ವಲ್ಪ ಡೆತ್ ಆಗಿದ್ದಾರೆ. ಇದನ್ನು ಯಾವ ರೀತಿ ನಿಲ್ಲಿಸಬೇಕು ಯುದ್ಧನ? ಅಯ್ಯೋ ಮೇಡಮ್ ಅವ್ರು ಏನು ಆಧ್ಯಾತ್ಮಿಕ ಬಿಟ್ಟು ಯುದ್ಧಕ್ಕೆ ಹೋದ್ರ, ಯುದ್ಧ ನಿಲ್ಸಕ್ಕೆ ಹೊಂಟ್ರ, ಇವ್ರ ಕಡೆ ಏನಾಗುತ್ತೆ ಅಂತಲೂ ವಿಚಾರ ಮಾಡ್ಬೋದು. ಏನು ಹುಚ್ಚರ ಇವರು ಅಂತಲೂ ತಿಳ್ಕೊಬೋದು. ಆದರೆ ಒಂದು ಟೆಕ್ನಿಕ್ ಇದೆಯಲ್ಲ, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕಿಂದ ನಾವು ಯುದ್ಧ ನಿಲ್ಲಿಸ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಯಾಕೆ ಯಾಕೆ ಯುದ್ಧ ನಿಲ್ಲಿಸಬೇಕು? ಪಾಕಿಸ್ತಾನದವ್ರು ಮಾಡಿರೋದು ದೊಡ್ಡ ತಪ್ಪಿದೆ. ಧರ್ಮ ಕೇಳಿ ಕೇಳಿ ಹೊಡೆದ್ರು. ಆಗ ನಮ್ಮ ಮನಸ್ಸಲ್ಲಿ ಎಷ್ಟೊಂದು ರೋಷ, ಸಿಟ್ಟು, ನಮ್ಮೆಲ್ಲ ಮನೇಲಿ ಕೂತ್ಕೊಂಡು ಎಷ್ಟು ಜನ ನಾವು ಅದನ್ನು ನೋಡಿದ್ದೀವಿ. ಸಿಟ್ಟು ರೋಷದಿಂದ ನಾವೇನು ಮೆಸೇಜ್ನ ಸೆಂಡ್ ಮಾಡಿದ್ದೀವಿ, ಅವ್ರ ಜೊತೆ ಯುದ್ಧ ಆಗಲೇಬೇಕು, ಅವ್ರನ್ನ ಹೊಡಿಲೇಬೇಕು ಅಂತ ನಮ್ಮ ಥಾಟ್ಸ್ ಏನಿದೆ ಅಲ್ಲ ಮೈಂಡಲ್ಲಿರೋದು, ಆ ವಿಚಾರಗಳು ಬ್ರಹ್ಮಾಂಡಕ್ಕೆ ಹೋಗಿದೆ. ಬ್ರಹ್ಮಾಂಡ ನಮ್ಮ ವಿಚಾರಗಳು ಬ್ರಹ್ಮಾಂಡಕ್ಕೆ ಸೆಂಡ್ ಆಗುತ್ತೆ. ಅದು ತರಂಗಗಳ ಮೂಲಕ ನಮ್ಮ ನಮ್ಮ ಮೈಂಡಲ್ಲಿ ಏನು ನಡೀತಾ ಇರುತ್ತೆ ಅದು ಬ್ರಹ್ಮಾಂಡಕ್ಕೆ ಹೋಗುತ್ತೆ. ಆ ಬ್ರಹ್ಮಾಂಡ ಏನು ಮಾಡುತ್ತೆ? ರಿಟರ್ನ್ ಕೊಡುತ್ತೆ. ನಾವು ಏನು ವಿಚಾರ ಮಾಡ್ತೀವಿ ಅದೇ ರಿಟರ್ನ್ ಬರುತ್ತೆ. ನಾವು ಏನು ವಿಚಾರ ಮಾಡಿದ್ದೀವಿ? ಪಾಕಿಸ್ತಾನದವರಿಗೆ ಸರಿಯಾದ ಶಿಕ್ಷೆ ಆಗಬೇಕು, ಅವ್ರ ಮೇಲೆ ಯುದ್ಧ ನಡೀಲೇಬೇಕು, ನಾವು ಇಂಡಿಯಾದವ್ರು ಏನು ಅಂತ ತೋರಿಸ್ಬೇಕು ಅಂತಾನೆ ನಾವು ಆ ಥರನೇ ವಿಚಾರನ ನಾವು ಸೆಂಡ್ ಮಾಡಿದ್ವಿ. ತಿರ್ಗಾ ವಾಪಸ್ ಬಂತು. ಇವಾಗ ಯುದ್ಧನೂ ಸ್ಟಾರ್ಟ್ ಆಗಿದೆ. ಅದೇ ರೀತಿ ನಾವು ಯುದ್ಧ ಯಾರ್ಯಾರಿಗೆ ಯುದ್ಧ ನಿಲ್ಲಬೇಕು ಅಂತ ಅನ್ಕೋತೀರ ಅವರು ಯಾವ ರೀತಿ ವಿಚಾರ ಮಾಡ್ಬೇಕು ನೀವು, ಅದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಯಾವ ಟೆಕ್ನಿಕ್ ಯೂಸ್ ಮಾಡಬೇಕು, ಹೇಗೆ ನೀವು ವಿಚಾರಗಳನ್ನು ಮಾಡಿದ್ರೆ ಆ ವಿಚಾರ ಹೋಗಿ ತಲುಪುತ್ತೆ, ಅವು ತಿರ್ಗಾ ಯುದ್ಧ ಶಾಂತವಾಗುತ್ತೆ. ಯುದ್ಧ ಶಾಂತವಾಗಬೇಕು ಅಂತ ಯಾಕೆ ಅಂತ ಇದ್ದೀನಿ ಅಂದರೆ, ನಾವು ಮನೇಲಿ ಕೂತ್ಕೊಂಡಿದ್ದೀವಿ, ನಾವೆಲ್ಲ ಸಿವಿಲಿಯನ್, ಓಕೆ, ಮನೇಲಿ ಕೂತ್ಕೊಂಡಿದ್ದೀವಿ, ಮನೇಲಿ ಕೂತ್ಕೊಂಡು ನಾವು ಯುದ್ಧ ನಡೀಲೇಬೇಕು ಅಂತ ಹೇಳ್ತೀವಿ. ಆದರೆ ಅಲ್ಲಿ ಗಡಿಯಲ್ಲಿ ನಿಂತ್ಕೊಂಡು ಯುದ್ಧ ಮಾಡ್ತಾ ಇರೋರು ನಮ್ಮ ಸೈನಿಕರು ಅಲ್ವಾ? ನಮ್ಮನ್ನು ನಾವು ಅಲ್ಲಿ ಇಟ್ಟು ನೋಡಿ, ಆ ಸೈನಿಕರ ಜಾಗದಲ್ಲಿ ನಮ್ಮನ್ನು ಇಡಿ ಇಟ್ಟು ಬಿಟ್ಟು ನೋಡಿ, ಆಮೇಲೆ ಆ ಸೈನಿಕರ ಫ್ಯಾಮಿಲಿನಲ್ಲಿ ಒಂದು ಸತಿ ಹೋಗಿ ನಿಂತ್ಕೊಳ್ಳಿ, ಅಲ್ಲಿ ನೋಡಿ, ಅದನ್ನು ವಿಚಾರ ಮಾಡಿ.
ಹಾಗಂದರೆ ನಮ್ಮ ಜೊತೆ ಆಗಿರೋ ತಪ್ಪಲ್ವಾ ಅಂತ ಅನ್ಬೋದು. ಅದು ನಮ್ಮ ಜೊತೆ ಆಗಿರೋದು ತುಂಬ ದೊಡ್ಡ ತಪ್ಪು. ಇವಾಗ ಆಗಿದೆ ಅಲ್ವಾ, ಇವಾಗ ವಾರ್ ಮಾಡಿದ್ರು ನಮ್ಮ ಇಂಡಿಯಾದವ್ರು, ಅವ್ರ ಮೇಲೆ ವಾರ್ ಮಾಡಿದ್ದಾರೆ, ಅವ್ರ ಕಡೆನೂ ತುಂಬ ಲಾಸ್ ಆಗಿದೆ, ಜನಗಳು ಹೋಗಿದ್ದಾರೆ. ಇನ್ನು ಮುಂದೆ ಇದೇ ಥರ ಯುದ್ಧ ನಡೀತಾ ಹೋದರೆ ನಷ್ಟ ಆಗೋದು ಯಾರಿಗೆ? ಅವ್ರಿಗೂ ಆಗುತ್ತೆ, ನಮಗೂ ಆಗುತ್ತೆ, ಆದರೆ ನಮ್ಮ ಸೈನಿಕರಿಗೆ ನಷ್ಟ ಆಗುತ್ತೆ ಅಲ್ವಾ? ಅದು ಬೇಡ, ಅದು ನಿಲ್ಲಿಸಲಿ ಅಂತ ಎಷ್ಟು ಜನ ಅನ್ಕೋತೀರ, ಅವರು ಈ ಟೆಕ್ನಿಕನ್ನು ಯೂಸ್ ಮಾಡಿ. ಲಾಸ್ಟಲ್ಲಿ ಹೇಳ್ತೀನಿ ಏನು ಮಾಡಬೇಕು ಅಂತ. ಅದಕ್ಕಿಂತ ಮುಂಚೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಇವಾಗ ಕೆಲವು ಒಂದು ಐದಾರು ಜನಕ್ಕೆ ನಾವು ಈ ಇದನ್ನು ಮಾಡಿದಾಗ, ಈ ಟೆಕ್ನಿಕ್ ಯೂಸ್ ಮಾಡಿದಾಗ ಯಾವ್ದು ಎದ್ರ ಬಗ್ಗೆ, ಇವಾಗ ಹಾಸಿಗೆನಲ್ಲೇ ಮಲ್ಕೊಂಡಿದ್ದು ಮಲ್ಕೊಂಡಿದ್ದಾರೆ ಮೇಡಮ್, ಇವರಿಗೆ ಮುಕ್ತಿ ಕೊಡಿಸಿ ಅಂತ ಫೋನ್ ಮಾಡಿದವರಿಗೆಲ್ಲ ನಾವು ಆ ಒಂದು ಟೆಕ್ನಿಕ್ ಯೂಸ್ ಮಾಡಿ ಅವರಿಗೆ ಮುಕ್ತಿ ಕೊಡಿಸಿದ್ದೀವಿ. ಅಂದರೆ ಏನು, ಅವರ ಡೆತ್ ಆಗಿದೆ, ವಯಸ್ಸಾಗಿತ್ತು, ಹಾಸಿಗೆ ಮೇಲೆ ಇದ್ದರು, ಅವರು ಎಲ್ಲನೂ ಹಾಸಿಗೆ ಮೇಲೆ ಮಾಡ್ಕೋತಾ ಇದ್ರು, ಅವ್ರಿಗೆ ಆಗ್ತಾ ಇರಲಿಲ್ಲ, ಊಟ ಇಲ್ಲ, ಗಂಜಿ ಮೇಲೆ ನಿಂತ್ಕೊಂಡಿದ್ದಾರೆ. ಆಮೇಲೆ ಒಬ್ಬೊಬ್ರಿಗಂತೂ ಶರೀರದಲ್ಲಿ ಹುಳ ಬಿದ್ದುಬಿಟ್ಟೋ ಬಿದ್ದೋಗಿತ್ತು. ಇವಾಗ ಅವರು ಕಷ್ಟ ಏನಾದರೂ ಕರ್ಮ ಮಾಡಿರ್ತಾರೆ, ಅದಕ್ಕೆ ದೇವ್ರು ಏನು ಮಾಡ್ತಾ ಇರ್ತಾನೆ, ಆ ಕರ್ಮ ಅನುಭವಿಸ್ಲಿ ಅಂತ ಅವರನ್ನ ಹಾಗೆ ಜೀವಂತವಾಗಿಟ್ಟು ಅದನ್ನು ಕರ್ಮ ಅನುಭವಿಸ್ತಾ ಇರ್ತಾರೆ, ಕಷ್ಟ ಕೊಡ್ತಾ ಇರ್ತಾರೆ ದೇವರು ಅಲ್ವಾ. ಅದಕ್ಕೋಸ್ಕರ ನಾವೆಲ್ಲ ಸೇರಿಬಿಟ್ಟು ಸರಿಯಪ್ಪ ದೇವ್ರೆ, ಅವ್ರು ಏನೇ ಕಷ್ಟ ಮಾಡಿದ್ರು ಅವ್ರಿಗೆ ಕ್ಷಮಿಸ್ಬಿಟ್ಟು ಅವ್ರನ್ನ ಕರ್ಕೊಂಡು ನಿನ್ನ ಹತ್ರ ಅಂತ ಒಂದು ಶ್ರದ್ಧೆ ಭಕ್ತಿಯಿಂದ ನಾವು ಒಂದು ಪ್ರಾರ್ಥನೆ ಮಾಡಿದಾಗ ಒಂದು ವೀಕಲ್ಲೇ ಅವ್ರ ಡೆತ್ ಆಗಿದೆ. ಓಕೆ, ಸುಮಾರು ಜನಕ್ಕೆ ಡೆತ್ ಆಗಿದೆ ಆ ಥರ ಪ್ರಾರ್ಥನೆ ಮಾಡಿದಾಗ. ನಮ್ಮ ಪ್ರಾರ್ಥನೆಯಲ್ಲಿ ಒಂದು ಶಕ್ತಿ ಇದೆ. ಹಾಗೆಯೇ ಇವಾಗ ಯುದ್ಧ ನಿಂತು ಹೋಗಲಿ ಅಂತ ನಮ್ಮ ಟೀಮ್ ಕುತ್ಕೊಂಡು ನಾವು ಇಲ್ಲಿ ಪ್ರಾರ್ಥನೆ ಮಾಡಿದ್ರೆ ಆಗುತ್ತೆ. ಆದರೆ ಇಡೀ ಜನ ನಮ್ಮ ಟೀಮ್ ಕುತ್ಕೊಂಡು ಯುದ್ಧ ನಿಲ್ಲಲಿ ಅಂತ ಮಾಡಿದ್ರೆ, ಆದರೆ ಇಡೀ ಜನ ನಮ್ಮ ಇಂಡಿಯಾದ ಜನ ಎಲ್ಲ ವಾರ ಆಗಲಿ, ಯುದ್ಧ ಆಗಲಿ, ಯುದ್ಧ ಆಗಲಿ ಅಂತ ಆದರೆ ಅದು ಟೆಕ್ನಿಕ್ ಯೂಸ್ ಆಗಲ್ಲ. ಓಕೆ, ನೀವೆಲ್ಲ ಸೇರಿ ಇವಾಗ ನಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದಾರೆ ಅಂದ್ಕೊಳ್ಳಿ, ಒಂದು ಇಪ್ಪತ್ತು ಜನ ಇದ್ದಾರೆ. ಇಪ್ಪತ್ತು ಜನ ವಿಚಾರ ಮಾಡಿ ಮಾಡ್ತಾಯಿದ್ದೀವಿ, ಶಾಂತವಾಗಲಿ, ಯುದ್ಧ ಶಾಂತವಾಗಲಿ. ಯಾಕಂದರೆ ನಾವು ಅವ್ರ ಜಾಗದಲ್ಲಿ ನಿಂತು ನೋಡ್ತಾ ಇದ್ದೀವಿ, ನಮ್ಮ ಸೈನಿಕರ ಜಾಗದಲ್ಲಿ ನಿಂತ್ಕೊಂಡಿದ್ದೀವಿ. ನಮ್ಮ ಸೈನಿಕರ ಫ್ಯಾಮಿಲಿನಲ್ಲಿ ನಿಂತ್ಕೊಂಡು ನಾವು ನೋಡಿದಾಗ ಹಾಂ ಶಾಂತವಾಗಲಿ ಯುದ್ಧ ಅಂತ ನಾವು ಇಪ್ಪತ್ತು ಜನ ಪ್ರಾರ್ಥನೆ ಮಾಡಿದ್ರೆ ಅದು ಸಕ್ಸಸ್ ಆಗಲ್ಲ. ಯಾಕಾಗಲ್ಲ? ನಾವು ಇಪ್ಪತ್ತು ಜನ ನಿಲ್ ನಿಲ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ, ಆದರೆ ನಮ್ಮ ಪೂರ್ತಿ ಜನ, ನಮ್ಮ ಇಂಡಿಯಾದಲ್ಲಿರೋ ಎಲ್ಲ ಜನ ಏನಂತ ಕಳಿಸ್ತಾ ಇದ್ದಾರೆ, ಬ್ರಹ್ಮಾಂಡಕ್ಕೆ ಏನು ಶ ಮೆಸೇಜ್ ಸೆಂಡ್ ಮಾಡ್ತಾ ಇದ್ದಾರೆ, ನಡೀಲಿ ಯುದ್ಧ, ನಮ್ಮ ಇಂಡಿಯಾದವ್ರು ಅವ್ರನ್ನ ಹೊಡೀಲಿ, ಯುದ್ಧ ನಡೀಲಿ, ನಡೀತಾನೆ ಇರಲಿ, ಆ ಥರ ಅವ್ರು ಗೊತ್ತು ಗೊತ್ತಿಲ್ಲದೇ ಅವರು ಅದನ್ನು ವಿಚಾರ ಮಾಡ್ತಾ ಇರ್ತಾರೆ. ಆ ವಿಚಾರಗಳೇ ಬ್ರಹ್ಮಾಂಡಕ್ಕೆ ಹೋಗುತ್ತೆ, ತಿರ್ಗಾ ವಾಪಸ್ ಅದು ನಮಗೆ ಬರುತ್ತೆ.
ಓಕೆ, ಅಲ್ಲಿ ಈ ಥರ ಆದಾಗ, ಪಾಕಿಸ್ತಾನದವರು ಈ ಥರ ನಮ್ಮ ಜನಕ್ಕೆ ಹೊಡೆದಾಗ, ಆಗ ಎಲ್ಲರೂ ನಮ್ಮ ಎಲ್ಲ ಜನನೂ ಅವ್ರ ಜೊತೆ ಯುದ್ಧ ನಡೀಲಿ ಅಂತಲೇ ಅದೇ ಮೆಸೇಜನ್ನ ನಾವು ಪಾಸ್ ಮಾಡ್ತಾಯಿದ್ದೀವಿ ಬ್ರಹ್ಮಾಂಡಕ್ಕೆ. ನಿಮಗೆ ತಿಳಿದೇ ತಿಳಿದೇನೆ ನೀವು ವಿಚಾರಗಳನ್ನು ಹೊರಗಡೆ ಹಾಕ್ತಾಯಿದ್ರಿ, ಆ ವಿಚಾರನೇ ಮೇಲೆ ಹೋಗಿ ಅದು ತಿರ್ಗಾ ವಾಪಸ್ ಯುದ್ಧದ ರೂಪದಲ್ಲಿ ಅದು ಕೆಳಗಡೆ ವಾಪಸ್ ಕೊಡುತ್ತೆ ಬ್ರಹ್ಮಾಂಡ. ಈ ಬ್ರಹ್ಮಾಂಡ ಎಷ್ಟಿದೆ, ಎಷ್ಟು ದೊಡ್ಡದಿದೆ ಬ್ರಹ್ಮಾಂಡ, ಅಳತೆನೇ ಇಲ್ಲ ಅದಕ್ಕೆ. ಅದಕ್ಕೆ ಕರೆಕ್ಟಾಗಿ ಇವಾಗ ಭೂಮಿ ಎಷ್ಟು ಅಳತೆ ಇದೆ ಆ ಥರ ಅಳತೆನೇ ಇಲ್ಲ ಬ್ರಹ್ಮಾಂಡಕ್ಕೆ. ಅದು ಹಾಗೆ ದೊಡ್ಡದಾಗಿ ಹಾಗೆ ಇದೆ ಅದು. ಇವಾಗ ಭೂಮಿ ಚಿಕ್ಕದಾಗಿ ಅಳತೆ ಎಲ್ಲ ಇಷ್ಟು ಮೀಟ್ರು ಇಷ್ಟು ಚದರ ಈ ಥರ ಹಿಂಗಿರುತ್ತಲ್ಲ, ಆ ಥರ ಅಳತೆನೇ ಇಲ್ಲ ಅದಕ್ಕೆ. ಕೊನೆ ಇಲ್ಲ ಬ್ರಹ್ಮಾಂಡಕ್ಕೆ, ಅಳತೆಯ ಕೊನೆಯೇ ಇಲ್ಲ ಅಲ್ವಾ? ಅಷ್ಟು ದೊಡ್ಡ ಬ್ರಹ್ಮಾಂಡ, ಯೂನಿವರ್ಸ್. ನಮ್ಮ ಭೂಮಿ ಮೇಲೆ ನಮ್ಮ ಜನಗಳು ಎಷ್ಟು ಜನ ಕೂತ್ಕೊಂಡು ಸೆಂಡ್ ಮಾಡ್ತಾರೆ ಮೆಸೇಜ್ನ, ತಿರ್ಗಾ ವಾಪಸ್ ಅದನ್ನೇ ಅದು ಸೆಂಡ್ ಮಾಡುತ್ತೆ. ಓಕೆ, ಅದಕ್ಕೆ ಯಾವಾಗಲೂ ನಾವು ಒಳ್ಳೆಯದನ್ನೇ ವಿಚಾರ ಮಾಡಬೇಕು. ನಮ್ಮ ವಿಚಾರಗಳು ಮೇಲೆ ಹೋಗಿ ಅದು ರಿಟರ್ನ್ ಬರ್ತಾ ಇರುತ್ತೆ. ಓಕೆ, ಮತ್ತು ಇನ್ನೊಂದು, ಕೆಲವು ಜನ ಚಿಕ್ಕ ವಯಸ್ಸಲ್ಲೇ ಹೋಗ್ತಾರೆ. ಓಕೆ, ಅವರು ಮುಂಚೆನೇ ಏನು ಹೇಳ್ತಾ ಇರ್ತಾರೆ, ಚಿಕ್ಕ ವಯಸ್ಸಲ್ಲೇ ಆಗಲಿ ಯಾವುದೇ ವಯಸ್ಸಲ್ಲೇ ಹೋಗ್ತಾರಲ್ಲ ಅವರು, ಇನ್ನೂ ಇರುತ್ತೆ ಆಯಸ್ಸು, ಆದರೆ ಹೋಗ್ಬಿಡ್ತಾರೆ. ಯಾಕೆ ಹೋಗ್ತಾರೆ ಅಂದರೆ ಅವರು ಪದೇ ಪದೇ ಹೇಳ್ತಾ ಇರ್ತಾರೆ, ನನಗೆ ಜೀವನ ಸಾಕಾಗೋಗಿದೆ, ನನಗೆ ಶಾಂತಿ ಬೇಕು, ನನಗೆ ಶಾಂತಿ ಬೇಕು, ಆಮೇಲೆ ನಾನು ಸಾಯಬೇಕು, ನಾನು ಸಾಯಬೇಕು ಅಂತ ಪದೇ ಪದೇ ಹೇಳ್ತಾ ಇರ್ತಾರೆ. ಅದು ಏನಾಗುತ್ತೆ, ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗುತ್ತೆ. ಆ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡುತ್ತೆ, ಅಯ್ಯೋ ಹಾಂ ಇವನಿಗೆ ಸತ್ತರೇನೆ ಒಳ್ಳೆಯದು ಅನಿಸುತ್ತೆ ಅಂತ ಹೇಳಿಬಿಟ್ಟು ಒಂದಿನ ಸಾಯಿಸೇ ಬಿಡುತ್ತೆ. ಓಕೆ, ಒಂದಿನ ಆತ್ಮನ ಹೊರಗಡೆ ತಗೊಂಡು ಬಂದೇ ಬಿಡುತ್ತೆ. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯದನ್ನೇ ಹೇಳ್ತಾ ಇರಬೇಕು. ಸಬ್ಕಾನ್ಷಿಯಸ್ ಮೈಂಡಿಗೆ ನೀವು ಏನು ಸೆಂಡ್ ಮಾಡ್ತಾ ಇರ್ತೀರ ಅದೇ ಆಗೋದು. ಒಬ್ಬ ವ್ಯಕ್ತಿಗೆ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ಬ ವ್ಯಕ್ತಿಗೆ ಹೇಳಿ ಬೇಕಾದರೆ ಇದನ್ನು ಮಾಡಿ ನೋಡಿ, ಏನು ಹುಷಾರಿಲ್ವಾ ನಿನಗೆ, ಮುಖ ಹಿಂಗ್ಯಾಕಾಗಿದೆ, ಟಯರ್ಡ್ ಆಗಿದೆಯಾ, ಹುಷಾರಿಲ್ವಾ, ಪದೇ ಪದೇ ಹೇಳ್ತಾ ಇರಿ ಸಂಜೆವರೆಗೂ. ಆ ವ್ಯಕ್ತಿಗೆ ಸಂಜೆಗೆ ಡೆಫಿನೆಟ್ಲಿ ಫೀವರ್ ಬರುತ್ತೆ, ಅಥವಾ ಆ ವ್ಯಕ್ತಿಗೆ ಹುಷಾರು ತಪ್ಪು ಹೋಗುತ್ತೆ, ಹುಷಾರು ತಪ್ಪಿಬಿಡುತ್ತೆ ಆ ವ್ಯಕ್ತಿಗೆ. ಯಾಕಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇಷ್ಟು ಪವರ್ಫುಲ್ ಆಗಿದೆ, ಯಾರಿಗೂ ಗೊತ್ತಿಲ್ಲ ಇನ್ನೂ, ಅಂದರೆ ಗೊತ್ತಿರಲ್ಲ, ತುಂಬ ಪವರ್ಫುಲ್ ಆಗಿರೋ ಸಬ್ಕಾನ್ಷಿಯಸ್ ಮೈಂಡ್. ಓಕೆ, ನಮ್ಮ ಹೊರಗಡೆ ಇರೋ ಹತ್ತು ಪರ್ಸೆಂಟ್ ಏನೂ ಕಾಮ್ ಮಾಡಲ್ಲ, ಕೆಲಸ ಮಾಡಲ್ಲ. ಆದರೆ ನೈಂಟಿ ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ಆ ಸಬ್ಕಾನ್ಷಿಯಸ್ ಮೈಂಡ್ ಥಟ್ ಅಂತ ಕೆಲಸ ಮಾಡುತ್ತೆ. ನಾವು ಏನು ಹೇಳ್ತೀವಿ ಅದನ್ನು ಮಾಡೇ ಬಿಡುತ್ತೆ ಅದು. ಓಕೆ, ಅದಕ್ಕೆ ನಾನು ಯಾವತ್ತೂ ಮ್ಯಾನಿಫೆಸ್ಟೇಷನ್ ಹೇಳಿಕೊಡಿ ಮೇಡಮ್ ಹೇಳ್ಕೊಡಿ ಅಂತ ಹೇಳ್ತಾಯಿದ್ರು. ನಾನು ಹೇಳ್ಕೊಟ್ಟಿರಲಿಲ್ಲ. ಯಾಕಂದರೆ ತಪ್ಪು ಕೆಲಸಗಳನ್ನು ಮಾಡ್ತಾರೆ ಒಬ್ಬೊಬ್ಬರು. ಗೊತ್ತೇ ಇಲ್ಲದೆ ಇರೋ ಹುಡುಗಿ ಮೇಲೆ ಪ್ರಯೋಗ ಮಾಡೋದು, ಗೊತ್ತಿಲ್ಲದೆ ಇರೋ ಹುಡುಗನ ಮೇಲೆ ಪ್ರಯೋಗ ಮಾಡೋದು. ಇವಾಗ ಈ ಹುಡುಗಿ ಮೇಲೆ ನಾವು ಪ್ರಯೋಗ ಮಾಡಿದ್ರೆ ಆ ಹುಡುಗಿ ಖಂಡಿತವಾಗಿ ನಿಮ್ಮ ಪ್ರೀತಿಯಲ್ಲಿ ಬೀಳ್ತಾಳೆ, ಆ ಹುಡುಗಿಗೆ ಇಷ್ಟನೇ ಇರಲ್ಲ. ಅದಕ್ಕೆ ಈ ಥರ ಮ್ಯಾನಿಫೆಸ್ಟೇಷನ್ ನಾನು ಹೇಳಿಲ್ಲ ಯಾವತ್ತೂ. ಆದರೆ ಇವತ್ತು ಹೇಳ್ತಾ ಇದ್ದೀನಿ. ಯಾಕಂದರೆ ಯುದ್ಧ ನಿಂತು ಶಾಂತವಾದರೆ ಒಳ್ಳೆಯದು, ನಮಗೆ ನಮಗೂ ಒಳ್ಳೆಯದು, ಆ ಕಡೆಯವ್ರಿಗೂ ಒಳ್ಳೆಯದು. ಆ ಕಡೆಯವರು ಒಳ್ಳೇದು ಯಾಕೆ ಬಯಸ್ತೀರಾ ಮೇಡಮ್ ಅಂತ ಸಿಟ್ಟು ಬರ್ಬೋದು. ನನಗೂ ಸಿಟ್ಟಿದೆ, ಹಾಗೇನಿಲ್ಲ. ಆದರೆ ಶಾಂತವಾಗಬೇಕು. ನಮ್ಮ ಸೈನಿಕರು ಅಲ್ಲಿ ನಿಂತು ಯುದ್ಧ ಮಾಡ್ತಾ ಇದ್ದಾರೆ ಅಲ್ವಾ, ಅವ್ರ ಫ್ಯಾಮ್ಲಿ ಬಗ್ಗೆನೂ ಯೋಚ ಯೋಚನೆ ಮಾಡಬೇಕು, ಸೈನಿಕರ ಬಗ್ಗೆನೂ ಯೋಚನೆ ಮಾಡಬೇಕು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಒಂದು ಸಾರಿ ಅವರು ಎಲ್ಲಿದ್ದಾರೆ ಆ ಜಾಗದಲ್ಲಿ ನಿಂತು ನೋಡಿ. ಅವರ ತಂದೆ ತಾಯಿ ಮನೇಲಿರ್ತಾರೆ, ಹೆಂಡತಿ ಮಕ್ಕಳು ಮನೇಲಿರ್ತಾರೆ. ಅಷ್ಟೆಲ್ಲ ಬಿಟ್ಟು ಅವರು ಅಲ್ಲಿ ಯುದ್ಧ ಮಾಡ್ತಾ ಇದ್ದಾರೆ ಅಂದರೆ ಒಂದು ವೇಳೆ ಅವರು ಪ್ರಾಣ ಪ್ರಾಣ ತ್ಯಾಗ ಮಾಡೋಕ್ಕೂ ಸಿದ್ಧವಾಗಿದ್ದಾರೆ. ಪಾಪ ನಮ್ಮ ಸೈನಿಕರಿಗೆ ಏನೂ ಆಗದೆ ಇರೋ ಥರ ಯುದ್ಧ ನಿಂತು ಹೋದರೆ ಒಳ್ಳೆಯದಲ್ವ? ಆ ಕಡೆ ಇರೋರು ಎಷ್ಟು ಜನ ಹೋದರೂ ನಮಗೇನು ಅನಿಸಲ್ಲ. ಆದರೆ ನಮ್ಮ ಒಬ್ಬ ಒಬ್ಬೇ ಒಬ್ಬನೇ ಒಬ್ಬ ಸೈನಿಕನಿಗೂ ಏನಾದರೂ ಆದರೆ ಒಂದು ಅಮೂಲ್ಯವಾದ ಒಂದು ರತ್ನವನ್ನು ನಾವು ಕಳೆದುಕೊಂಡ ಹಾಗೆ ಅಲ್ವಾ? ಒಬ್ಬನೇ ಸೈನಿಕನಿಗೆ ಏನಾದರೂ ಆದರೆ ಒಳ್ಳೆಯದಲ್ಲ. ನಮ್ಮ ನಮ್ಮ ಭಾರತದ ಸೈನಿಕರಿಗೆ ಯಾರಿಗೂ ಏನೂ ಆಗಬಾರ್ದು ನಮಗೆ ಅನ್ನೋದೇ ನನ್ನ ಆಸೆ. ಸರಿ, ಎಷ್ಟು ಜನಕ್ಕೆ ಯುದ್ಧ ನಿಲ್ಲಬೇಕು, ಶಾಂತವಾಗಬೇಕು ಅಂತ ಅನ್ಕೋತೀರ ಅವರೆಲ್ಲ ಈ ಟೆಕ್ನಿಕನ್ನು ಮಾಡಿ. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳ್ತೀರಲ್ಲ, ನೀವು ಯಾವಾಗ ಎದ್ದೇಳ್ತೀರ ಆಗ, ನೀವು ಎಷ್ಟು ಗಂಟೆಗೆ ಎದ್ದೇಳಿ, ಆದರೆ ಬ್ರಹ್ಮ ಬ್ರಹ್ಮ ಮುಹೂರ್ತದಲ್ಲಿ ಜಾಸ್ತಿ ಸ್ಟ್ರಾಂಗ್ ಆಗಿರುತ್ತೆ. ಆಗ ಮಾಡಿರೋ ಮ್ಯಾನಿಫೆಸ್ಟೇಷನ್ ತುಂಬ ವರ್ಕ್ ಆಗುತ್ತೆ. ಆದರೆ ನಮ್ಗೆ ಆ ಟೈಮಲ್ಲಿ ಹೇಳೋಕ್ಕಾಗಲ್ಲ. ಅಂದರೆ ನೀವು ಎಷ್ಟು ಗಂಟೆಗೆ ಏಳ್ತೀರ ಆಗ, ಯಾವಾಗ ಎದ್ದಿರ್ತೀರಲ್ಲ ಆವಾಗಲೇ ಕುತ್ಕೊಂಡು ಇದು ಈ ಟೆಕ್ನಿಕನ್ನು ನೀವು ಮಾಡ್ಬೋದು. ಒಂದೆರಡು ಮೂರು ನಾಲ್ಕು ಉಸಿರಾಡಿಸಿ, ದೀರ್ಘವಾಗಿ ಉಸಿರಾಡಿಸಿ, ಕಣ್ಣು ಮುಚ್ಕೊಂಡು ಶಾಂತವಾಗಿ ಕೂತ್ಕೊಂಡು ವಿಚಾರ ಮಾಡಿ. ಏನಂತ ವಿಚಾರ ಮಾಡಬೇಕು ಅದನ್ನು ನೋಡಿ, ಒಂದು ಕ್ರಿಯೇಟ್ ಮಾಡಿ, ಒಂದು ನಿಮ್ಮ ಕಣ್ಣು ಮುಂದೆ ಫಿಲಮ್ ಥರ ಕ್ರಿಯೇಟ್ ಮಾಡಿ. ಯುದ್ಧ ಎಲ್ಲ ನಿಂತು ಹೋಗಿದೆ, ನಮ್ಮ ಸೈನಿಕರು ಖುಷಿಯಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಇಂಡಿಯಾ ಕಡೆಯವರು. ಓಕೆ, ಯುದ್ಧ ಎಲ್ಲ ಶಾಂತವಾಗಿದೆ, ನಮ್ಮ ಸೈನಿಕರಿಗೇನೂ ಆಗಿಲ್ಲ. ಆ ಕಡೆಯವರು ಹಿಂದೆ ಸರ್ಕೊಂಡಿದ್ದಾರೆ, ಪಾಕಿಸ್ತಾನದವರು ಹೆದರ್ಕೊಂಡ್ಬಿಟ್ಟು ಹಿಂದೆ ಸರ್ಕೊಂಡ್ರು. ಯುದ್ಧ ಶಾಂತವಾಗಿದೆ, ನಿಂತು ಹೋಗಿದೆ. ಓಕೆ, ನಮ್ಮ ಸೈನಿಕರು ತಮ್ಮ ತಮ್ಮ ಕೆಲಸಕ್ಕೆ ವಾಪಸ್ ತಮ್ಮ ತಮ್ಮ ಯೂನಿಟ್ಗಳಿಗೆ ಬಂದಿದ್ದಾರೆ, ಯುದ್ಧ ನಿಲ್ಲಿಸ್ಬಿಟ್ಟು. ಈ ಥರ ಯುದ್ಧ ನಿಂತು ಹೋಗಿದೆ, ಯಾರಿಗೂ ಏನೂ ಆಗದೇನೆ ಯುದ್ಧ ಸಮಾಪ್ತವಾಗಿದೆ ಅಂತ ಹೇಳಿಬಿಟ್ಟು ಅದನ್ನು ನೋಡಿ ಅನುಭವಿಸಿ. ಓಕೆ, ಬೆಳಗ್ಗೆ ಬೆಳಗ್ಗೆ ಯಾವಾಗ ಹೇಳ್ತಿರಲ್ಲ ಇದನ್ನು ಮಾಡಿ. ಎಷ್ಟು ಜ ಎಷ್ಟು ಜನ ಎಷ್ಟೊಂದು ಜನ ಮಾಡ್ತೀರಾ ಅಷ್ಟು ಒಳ್ಳೆಯದು. ಓಕೆ, ಜಾಸ್ತಿ ಜನ ಮಾಡಿದ್ರೇ ಅದು ಆ ಅದು ವಿಚಾರ ಬ್ರಹ್ಮಾಂಡಕ್ಕೆ ಹೋಗುತ್ತೆ, ಆ ಬ್ರಹ್ಮಾಂಡ ರಿಟರ್ನ್ ನಮಗೆ ಅದನ್ನು ವಾಪಸ್ ಕಳಿಸುತ್ತೆ, ಯುದ್ಧ ನಿಲ್ಲಿಸುತ್ತೆ, ಖಂಡಿತ ನಿಂತು ಹೋಗುತ್ತೆ ಯುದ್ಧ. ಓಕೆ, ಸೈನಿಕರಿಗೆ ನಮ್ಮ ಸೈನಿಕರದು ನಾವು ನೋಡಬೇಕಾಗತ್ತಲ್ವ, ಅದಕ್ಕೆ ಆಮೇಲೆ ಸೈನಿಕರ ಫ್ಯಾಮ್ಲಿನವ್ರಿಗೂ ನಾವು ವಿಚಾರ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಇದಾದಮೇಲೆ ನೈಟಲ್ಲಿ ನೀವು ಯಾವಾಗ ಮಲ್ಕೊಳಕ್ಕೆ ಹೋಗ್ತಿರಲ್ಲ, ಫುಲ್ ಇವಾಗ ನಿದ್ದೆ ಬರೋ ಮೂಡಿಗೆ ಹೋಗ್ತಾ ಇರ್ತೀರ, ಆಗ ಆವಾಗಲೂ ಕೂತ್ಕೊಂಡು ಇದೇ ಟೆಕ್ನಿಕನ್ನು ಮಾಡಿ. ಯುದ್ಧ ನಿಂತು ಹೋಗಿ ನಿಂತು ಹೋಗಿದೆ ಅಂತ ಒಂದು ಕ್ರಿಯೇಟ್ ಮಾಡಿ, ಒಂದು ಚಿಕ್ಕದಾದ ಫಿಲಮ್ ಥರ ಮುಂದೆ ನೋಡಿ. ಓಕೆ, ಉಸಿರಾಡಿಸ್ಬಿಟ್ಟು ಅದನ್ನು ನೋಡಿ, ಖುಷಿಯಾಗಿ ನೋಡಿ, ನಗ್ನಗ್ತಾ ನೋಡಿ, ಇದನ್ನು ಮಾಡಿ. ಇದು ನಿಮ್ಮ ವಿಚಾರ ಮೇಲೆ ಹೋಗುತ್ತೆ, ಬ್ರಹ್ಮಾಂಡಕ್ಕೆ ಹೋಗುತ್ತೆ. ಓಕೆ, ವಾಪಸ್ ಅದೇ ತಿರುಗೆ ತಿರ್ಗಾ ಅದೇ ಕೊಡುತ್ತೆ, ಯುದ್ಧ ಸಮಾಪ್ತವಾಗುತ್ತೆ. ಪದೇ ಪದೇ ಮಾಡ್ತಾಯಿರಿ ಇದನ್ನು. ನೀವು ಮಧ್ಯಾಹ್ನ ಮಾಡಬೇಕಾ, ಯಾವಾಗಾದರೂ ವಿಚಾರ ಮಾಡ್ತಾ ಇರ್ತೀರಲ್ಲ, ನಿಮ್ಮ ಮೈಂಡಿಂದ ಕಳಿಸಿ, ಹಾಂ ಯುದ್ಧ ಶಾಂತವಾಗಿದೆ ಅಂತ ಒಂದು ಸತಿ ಮುಗುಳ್ ನಗ್ ನಕ್ಕಿ ಬಿಡಿ. ಯುದ್ಧ ಶಾಂತವಾಗಿದೆ, ನಮ್ಮವ್ರಿಗೆ ಏನೂ ಆಗಿಲ್ಲ, ನಮ್ಮ ಸೈನಿಕರಿಗೆ ಅವ್ರು ಹಿಂದೆ ಸರ್ಕೊಂಡ್ಬಿಟ್ಟಿದ್ದಾರೆ, ಕೈಯಲ್ಲಿ ಬಳೆ ತೊಟ್ಕೊಂಡು ಹಿಂದೆ ಸರ್ಕೊಂಡ್ಬಿಟ್ಟಿದ್ದಾರೆ. ಆ ಥರ ನ ಮುಗುಳ್ ನಗಬೇಕು, ಯುದ್ಧ ಶಾಂತವಾಗಿದೆ ಅಂತ ಹೇಳಿಬಿಟ್ಟು. ಈ ಟೆಕ್ನಿಕನ್ನು ಮಾಡ್ತಾ ಹೋಗಿ, ತುಂಬ ಪವರ್ಫುಲ್ ಆಗಿದೆ ಈ ಟೆಕ್ನಿಕ್. ಓಕೆ, ನಾನು ತುಂಬ ಪವರ್ಫುಲ್ ಆಗಿರೋ ಟೆಕ್ನಿಕ್ ಎಲ್ಲ ನಾನು ಹೇಳಲ್ಲ ನಿಮಗೆ, ಆದರೆ ಇದು ಇದು ಕೂಡ ಈ ಟೆಕ್ನಿಕ್ ಕೂಡ ಮಾಡುತ್ತೆ, ವರ್ಕ್ ಮಾಡುತ್ತೆ. ಇವಾಗ ನಾವಿಲ್ಲಿ ಕೂತ್ಕೊಂಡು ಯುದ್ಧ ನಿಂತು ಹೋಗಲಿ ಅಂತ ನಮ್ಮ ಇಪ್ಪತ್ತು ಮೂವತ್ತು ಜನ ಕೂತ್ಕೊಂಡು ಟೀಮ್ ಕೂತ್ಕೊಂಡು ಮಾಡಿದ್ರೂ ನಮ್ಗೆ ಸಕ್ಸಸ್ ಆಗ್ತಾಯಿಲ್ಲ. ಯಾಕೆ? ಅಲ್ಲಿ ನಮ್ಮ ಜನ ಎಲ್ಲ ಇಂಡ್ಯಾದಲ್ಲಿ ಮನೇಲಿ ಕುತ್ಕೊಂಡಿರೋ ಜನ ಎಲ್ಲ ರೊಚ್ಚಿಗೆದ್ದಿದ್ದಾರೆ, ಸಿಟ್ಟು, ಅದೇ ಥಾಟ್ಸ್ ಮೇಲೆ ಹೋಗ್ತಾ ಇದೆ ಅಲ್ವಾ? ಆ ವಿಚಾರಗಳ ಮೇಲೆ ಹೋದರೆ ನಾವು ಇಲ್ಲಿ ಕುತ್ಕೊಂಡು ಮಾಡಿರೋ ಪ್ರಾರ್ಥನೆ ಆಗಲ್ಲ. ಇವಾಗ ಒಬ್ಬರು ಫೋನ್ ಮಾಡಿಬಿಟ್ಟು ಇವ್ರಿಗೆ ಮುಕ್ತಿ ಕೊಡಿಸಿ ಅಂದರೆ ಅವ್ರದ್ದು ಪ್ರಾರ್ಥನೆ ಸಕ್ಸಸ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಅವರ ಪ್ರಾರ್ಥನೆ ನೀವು ಮಾಡ್ತಾ ಇಲ್ಲ, ನಿಮಗೇನು ಗೊತ್ತೇ ಇಲ್ಲ. ಇಲ್ಲಿ ನಾವು ಇಪ್ಪತ್ತು ಜನ ಕೂತ್ಕೊಂಡು ಅವ್ರಿಗೆ ಪ್ರಾರ್ಥನೆ ಮಾಡಿದ್ರೆ ದೇವ್ರು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಆ ಪ್ರಾರ್ಥನೆ ಸಕ್ಸಸ್ ಆಗುತ್ತೆ. ಇದೇ ಪ್ರಾರ್ಥನೆ ಯಾಕೆ ಸಕ್ಸಸ್ ಆಗ್ತಾ ಇಲ್ಲ, ಯುದ್ಧ ನಿಂತು ಹೋಗಲಿ ಅನ್ನೋದು ಸಕ್ಸಸ್ ಯಾಕೆ ಆಗ್ತಾ ಇಲ್ಲ ಅಂದರೆ, ನಾವು ಇಪ್ಪತ್ತು ಜನರಿಗಿಂತ ಇಡೀ ನಮ್ಮ ಜನತೆ ಕುತ್ಕೊಂಡು ವಿಚಾರ ಮಾಡ್ತಾ ಇರೋದು ಬ್ರಹ್ಮಾಂಡ ಅದನ್ನು ಹಿಡ್ಕೋತಾ ಇದೆ. ಆ ಬ್ರಹ್ಮಾಂಡಕ್ಕೆ ಆ ಮೆಸೇಜ್ ಹೋಗ್ತಾ ಇದೆ. ಜಾಸ್ತಿ ಜನ ಇವಾಗ ಒಂದು ಜಗಳ ನಡೀತಾ ಇದೆ ಅಂದ್ಕೊಳ್ಳಿ, ಟಗ್ ಆಫ್ ವಾರ್ ಒಂದು ಇರುತ್ತಲ್ಲ, ಹಗ್ಗ ಜಗ್ಗೋ ಆಟ ಇರುತ್ತಲ್ಲ, ಆ ಕಡೆ ಜನ ನಿಂತಿರ್ತಾರೆ, ಈ ಕಡೆ ಜನ ನಿಂತ್ಕೊಂಡು ಹಗ್ಗ ಜಗ್ತಾ ಇರ್ತಾರೆ. ಯಾರ ಕಡೆ ಹೆಚ್ಚಿಗೆ ಜನ ಇರ್ತಾರೆ ಆ ಕಡೆ ಗೆಲುವಾಗತ್ತೆ. ಯಾಕೆ ಯಾರ ಕಡೆ ಕಡಿಮೆ ಜನ ಇರ್ತಾರೆ ಆ ಕಡೆ ಅವ್ರು ಸೋಲ್ತಾರೆ. ಅದೇ ಉದಾಹರಣೆ, ಇವಾಗ ನಾವು ಇಪ್ಪತ್ತು ಜನ ಕುತ್ಕೊಂಡು ಮಾಡ್ತಾ ಇರೋ ಪ್ರಾರ್ಥನೆ ಸಕ್ಸಸ್ ಆಗ್ತಾ ಇಲ್ಲ. ಇಡೀ ಜನ ಕುತ್ಕೊಂಡು ಮಾಡ್ತಾ ಇರೋ, ಕಳಿಸ್ತಾ ಇರೋ ಆ ಮೆಸೇಜ್ ಮಾತ್ರ ಸಕ್ಸಸ್ ಆಗ್ತಾ ಇದೆ. ಯುದ್ಧ ನಡೀತಾನೆ ಇರಬೇಕಾ? ಬೇಡ ಅಲ್ವಾ? ಯಾರಿಗೆ ಯುದ್ಧ ನಡಿಬಾರ್ದು, ಶಾಂತವಾಗಬೇಕು ಅಂತ ಇದೆ ಅವರು ಈ ಟೆಕ್ನಿಕನ್ನು ಮಾಡಿ. ಯಾರಿಗೆ ಬೇಡ ಅಂತ ಇದೆ ಅವರು ಮಾಡಬೇಡಿ. ಓಕೆ, ಸರಿ, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಆಸೆ. ಓಕೆ, ಅಲ್ಲಿ ನಡೆದಿರೋ ಧರ್ಮ ಕೇಳಿಬಿಟ್ಟು ಹೊಡೆದಿರೋ ಹೊಡೆದು ಹಾಕಿದ್ದಾರೆ ನಮ್ಮ ಜನಕ್ಕೆ. ನಮ್ಮ ಮನೆಯಲ್ಲಿರೋ ಯಾವ ಜನಕ್ಕೆ ಯಾರೋ ಒಬ್ಬರು ಅದರಲ್ಲಿದ್ದಾರೆ ಅಂತ ಅನ್ಕೋತೀನಿ ನಾನು. ಓಕೆ, ಅಂದ್ಕೊಂಡ್ಬಿಟ್ಟು ನಾನು ನನಗೂ ಕೂಡ ಸಿಟ್ಟಿದೆ, ರೊಚ್ಚಿದೆ, ಅವರೆಲ್ಲರನ್ನೂ ಸಮಾಧಿ ಮಾಡಿಬಿಡ್ಬೇಕು ಅನ್ನೋ ಥರ ಸಿಟ್ಟಿದೆ ನನಗೂ. ಓಕೆ, ನೀವು ಅನ್ ಅನ್ಬೋದು ನಿಮ್ಮ ಮನೆಯಲ್ಲಿ ಆದರೆ ನೀವು ಹೀಗೆ ಮಾತಾಡ್ತಾ ಇದ್ರಾ ಅಂತ ಹೇಳಿಬಿಟ್ಟು. ಆದರೆ ಸಿಟ್ಟಿದೆ, ಆದರೆ ನಮ್ಮ ಸೈನಿಕರ ಬಗ್ಗೆನೂ ನಾವು ವಿಚಾರ ಮಾಡಬೇಕಾಗುತ್ತಲ್ವ? ನಮ್ಮ ಸೈನಿಕರ ಫ್ಯಾಮ್ಲಿ ಬಗ್ಗೆ, ಆಮೇಲೆ ನಮ್ಮ ಸೈನಿಕರ ಬಗ್ಗೆ. ನಾವು ಮನೇಲಿ ಕುತ್ಕೊಂಡು ಸಿವಿಲಿಯನ್ ಏನು ಮಾತಾಡ್ತೀವಿ ಅದೆಲ್ಲ ವೇಸ್ಟು. ನಾವು ಮನೇಲಿ ಕುತ್ಕೊಂಡು ಹಾಂ ಯುದ್ಧ ಮಾಡಿ, ಹೊಡೀರಿ, ಯುದ್ಧ ಮಾಡಿ ಅಂತೀವಿ, ಅದು ಕರೆಕ್ಟಾಗಿದೆ. ಆದರೆ ನಾವು ಮನೇಲಿ ಕುತ್ಕೊಂಡು ಹೇಳ್ತಾ ಇದ್ದೀವಿ, ನಮ್ಮ ಮನೇಲಿ ನಮ್ದು ಏನು ಪ್ರೋಗ್ರಾಮ್ ಇದೆ ಅದನ್ನೆಲ್ಲ ಮಾಡ್ತಾಯಿದ್ದೀವಿ, ಬರ್ಡೇ ಮಾಡ್ತಾಯಿದ್ದೀವಿ, ಮದುವೆ ಸಮಾರಂಭ ಅದನ್ನು ಇದನ್ನು ಮಾಡ್ತಾಯಿದ್ದೀವಿ, ಊಟ ತಿಂತಾಯಿದ್ದೀವಿ. ಓಕೆ, ಆರಾಮಾಗಿ ಹಾಂ ಯುದ್ಧ ಮಾಡಿರಿ ಅಂತ ಇದ್ದೀವಿ. ಆದರೆ ಅಲ್ಲಿ ಯುದ್ಧ ಮಾಡ್ತಾ ಇರೋರು ಯಾರು? ಸೈನಿಕರು. ಆ ಸೈನಿಕರ ಮನೆ ಬಗ್ಗೆ ವಿಚಾರ ಮಾಡಿ, ಫ್ಯಾಮ್ಲಿ ಬಗ್ಗೆ ವಿಚಾರ ಮಾಡಿ, ಆ ಸೈನಿಕರ ಬಗ್ಗೆ ವಿಚಾರ ಮಾಡಿ. ಇವಾಗ ಎಷ್ಟಾಯಿತು ಅವ್ರಿಗೆ, ಎಷ್ಟು ಹೊಡಿಬೇಕು, ಎಷ್ಟು ಏನು ಮಾಡಬೇಕು ಅಷ್ಟು ಮಾಡಿದ್ರಲ್ವ? ಇನ್ಮೇಲಾದರೂ ಶಾಂತವಾಗಲಿ ಅಂತ ಅನ್ನೋದು ನೀವು ಮೆಸೇಜ್ ಪಾಸ್ ಮಾಡಿ ಬ್ರಹ್ಮಾಂಡಕ್ಕೆ. ನೀವೆಲ್ಲ ಸೇರಿ ಪಾಸ್ ಮಾಡಿದ್ರೆ ಯುದ್ಧ ನಿಲ್ಲುತ್ತೆ ಅಲ್ವಾ? ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಪ್ರೇಯರ್ನ ಸ್ಟಾರ್ಟ್ ಮಾಡಿ. ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.